ಕೆಲವೊಂದು ನೋವು ಕಿರ್ಚೋದಿಲ್ಲ, ಅದು ನಿಮ್ಮ ಜೊತೆನೇ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರುತ್ತೆ. ನಿಮಗೆ ಯಾವಾಗಲಾದರೂ Athmahathye ಮಾಡ್ಕೋಬೇಕು ಅನ್ಸಿದ್ರೆ ನೀವು ವೀಕ್ ಆಗಿದ್ದೀರಾ ಅಂತ ಅಲ್ಲ. It means you been strong for too long. ಇದು ನಿಮ್ಮ ತಪ್ಪಲ್ಲ, ನೀವು ತುಂಬ ಸಹಿಸ್ಕೊಂಡಿರ್ತೀರಲ್ವ, ಮೇ ಬಿ ಅದಕ್ಕೆ ಇರಬೇಕು. ನಿಮ್ಮ ನೋವು ಕೊನೆ ಆಗಬೇಕು ಅಂತ ಯೋಚನೆ ಮಾಡ್ತೀರ ವಿನ ನೀವು ಕಣ್ಮರೆ ಆಗೋದಕ್ಕೆ ಯೋಚನೆ ಮಾಡಲ್ಲ, ರೈಟ್? ಈ ಥರ ಯೋಚನೆ ನಿಮ್ಮ ಮನ್ಸಿಗೆ ಬಂದಾಗ, ಹಾಗೇ ನಂಬಿಕೆ ಅನ್ನೋದು ನೀವು ನಂಬ್ದವರಿಂದ ಔಟ್ ಆಫ್ ರೀಚ್ ಆದಾಗ ನಿಮ್ಮ ಮನಸ್ಸು help ಕೇಳ್ತಿರುತ್ತೆ. ಸೊ ಅದೇ ಅಂತಿಮ ಅಲ್ಲ, ರೈಟ್? ನೀವಿರಬೇಕು, ನಾಳೆಗೋಸ್ಕರ ಅಲ್ಲ, ಎಲ್ರಿಗೋಸ್ಕರನೂ ಅಲ್ಲ, ಈ ಕ್ಷಣಕ್ಕೆ ಮಾತ್ರ, ಈ ಉಸಿರಿಗೆ ಮಾತ್ರ. ಹೀಗಿದ್ದಾಗ ಮಾತ್ರ ನೀವು ಹುಡ್ಕೋ ಬೆಳಕು ನಿಮ್ಮನ್ನು ಹುಡ್ಕೊಂಡು ಖಂಡಿತ ಬರುತ್ತೆ. ಕೊನೆಯದಾಗಿ ಒಂದು ಮಾತು, this pain can change, help is real, someone will listen. ನೀವು ಒಬ್ಬರೇ ಅಲ್ಲ, ನಿಮ್ಮ ಜೀವನಕ್ಕೆ ಒಂದು ಅರ್ಥ ಇದೆ. So please stay.